ಟಿ ದಾಸರಹಳ್ಳಿ ಮುಂಡಾ ಕ್ರಮ ಪ್ರಕರಣ ಬಿಜೆಪಿ ಪ್ರತಿಭಟನೆ. ಸಿಎಂ ಸಿದ್ದರಾಮಯ್ಯ ಪತ್ನಿ ಸೈಟ್ ಹಂಚಿಕೆ ಮೂಡ ಮುತ್ತಿಗೆಗೆ ಹೋರಾಟ ಬಿಜೆಪಿ. ಟಿ ದಾಸರಹಳ್ಳಿಯ ಬಾಗಲಕೋಟೆ ಸಿಗ್ನಲ್ ಬಳಿಯೇ ಶಾಸಕ ಮುನಿರಾಜು ಬಂಧನ. ಶಾಸಕ ಮುನಿರಾಜು ಜೊತೆಗೆ ಬಿಜೆಪಿ ಕಾರ್ಯಕರ್ತರ ಬಂಧನ. ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟನೆ ಆಕ್ರೋಶ. ಎಸಿಪಿ ಸದಾನಂದ ತಿಪ್ಪಣ್ಣನವರ ನೇತೃತ್ವದಲ್ಲಿ ಬಂಧನ. ಬಂಧನ ಮಾಡಿ ಬಾಗಲಕೋಟೆ ಪೊಲೀಸ್ ಠಾಣೆಗೆ ರವಾನೆ. ನೂರಾರು ಕಾರ್ಯಕರ್ತರ ಬಂಧನ. Vedamurthy, N K S T V four news, Bengaluru.
ರಾಜ್ಯ ಸರ್ಕಾರದ ಮೂಡ ಹಗರಣದ ವಿರುದ್ಧ ಭಾರತೀಯ ಜನತಾ ಪಕ್ಷ ಇವತ್ತು ನಮ್ಮೆಲ್ಲ ಕಾರ್ಯಕರ್ತರಿಗೆ, ಶಾಸಕರಿಗೆ ಶಾಸಕರಿಗೆ ಸಂಸದರಿಗೆ ಒಂದು ಕರೆಯನ್ನ ಕೊಟ್ಟು ರಾಜ್ಯದ ಎಲ್ಲ ಭಾಗಗಳಿಂದ ಮೈಸೂರಿಗೆ ಹೋಗಿ ಮೈಸೂರಿನ ಮೂಡ ಮುತ್ತಿಗೆ ಹಾಕ್ಬೇಕು. ಸ್ವತಃ ಮುಖ್ಯಮಂತ್ರಿಯವರ ಪತ್ನಿಯವರ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ಆಸ್ತಿನ ಲೂಟಿ ಹೊಡೆದಿದ್ದಾರೆ ಅನ್ನೋದು ದಿನನಿತ್ಯ ಪತ್ರಿಕೆಗಳಲ್ಲಿ ನಾವು ಓದ್ತಾ ಇದ್ದೀವಿ. ನೈತಿಕ ಹೊಣೆ ಹೊತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಈ ಹಗರಣನ್ನ ಸಿಬಿಐ ತನಿಖೆಗೆ ಒಪ್ಪಿಸಬೇಕು ಅಂತೇಳಿ ನಮ್ಮ ಪಕ್ಷದ ಬೇಡಿಕೆ ಇದೆ. ಈ ಏಡಿ ಸರ್ಕಾರಕ್ಕೆ ಧೈರ್ಯ ಇಲ್ಲದೆ ಪ್ರತಿಭಟನೆ ಸಂವಿಧಾನದ ನಮ್ಮ ಹಕ್ಕು, ಪ್ರತಿಭಟನೆ ನಮ್ಮ ಸಂವಿಧಾನದ ಹಕ್ಕು. ಯಾವುದೇ ಒಂದು ಅನ್ಯಾಯ ನಡೆದಾಗ ಅದರ ವಿರುದ್ಧ ಪ್ರತಿ ಎತ್ತೋ ಧ್ವನಿ ಎತ್ತುವಂತ ಹಕ್ಕು ನಾಗರಿಕರಿಗಿದೆ. ಹಾಗಾಗಿ ಒಂದು ವಿರೋಧ ಪಕ್ಷವಾಗಿ ರಾಜ್ಯದಲ್ಲಿ ನಾವು ಕೂಡ ಈ ಭ್ರಷ್ಟ ಹಗರಣದ ಸಿಬಿಐ ತನಿಖೆ ಆಗ್ಬೇಕು. ಸಿಬಿಐ ತನಿಖೆ ಆಗೋವರೆಗೂ ಈ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಸ್ಥಾನದಲ್ಲಿ ಉಳಿಬಾರದು, ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ಲಿಕ್ಕೋಸ್ಕರ ಇವತ್ತು ಮೂಡ ಮುತ್ತಿಗೆ ಹಾಕೊಂಡಿದ್ವಿ. ಈ ಸರ್ಕಾರಕ್ಕೆ ಧೈರ್ಯ ಇಲ್ಲ. ಈ ರಾಜ್ಯದ ಭಾಜಪಾ ಕಾರ್ಯಕರ್ತ ಎದುರಿಸಲಿಕ್ಕೆ ಅವರಿಗೆ ಧೈರ್ಯ ಇಲ್ಲ. ಇದೊಂದು ಹೇಡಿ ಸರ್ಕಾರ. ಅದಕ್ಕೋಸ್ಕರ ಬೆಂಗಳೂರಿನಲ್ಲಿರೋ ಎಲ್ಲ ಶಾಸಕರನ್ನ, ಮೈಸೂರಿಗೆ ಹೋಗ್ತಾ ಇರೋ ಕಾರ್ಯಕರ್ತರನ್ನ ಬಂಧಿಸಿ ಇವತ್ತು ಒಂದು ಶಿಷ್ಟಾಚಾರ ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಇದೊಂದು ಜನವಿರೋಧಿ ಸರ್ಕಾರ, ಹೇಡಿ ಸರ್ಕಾರ, ಭ್ರಷ್ಟಾಚಾರಿ ಸರ್ಕಾರ, ಲೂಟಿ ಸರ್ಕಾರ. ವಾಲ್ಮೀಕಿ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ ಆ ಇಲಾಖೆಯ ಜವಾಬ್ದಾರಿ ಹೊತ್ತಿದ್ದಂತ ಮಂತ್ರಿ ನಾಗೇಂದ್ರ ಈಗಾಗಲೇ ರಾಜೀನಾಮೆ ಕೊಟ್ಟಿದ್ದಾರೆ.
ಸಿಬಿಐ ಇಡಿ ತನಿಖೆಗೆ ತಗೊಂಡ್ಮೇಲೆ ಇವತ್ತು ಆ ಸರ್ಕಾರ ನಾಚಿಕೆ ಆಗ್ಬೇಕು ಅಸ್ತಿತ್ವದಲ್ಲಿ ಉಳಿಯಕ್ಕೆ. ಮಾನ್ಯ ಸಿದ್ದರಾಮಯ್ಯನವರು ಇವತ್ತೊಂದು ಪತ್ರಿಕೆ ಹೇಳಿಕೆ ನೋಡಿದೆ, ನಾನು ಹಿಂದುಳಿದವನು, ಅದಕ್ಕೆ ಹೊಟ್ಟೆ ಉರಿ ಬಿಜೆಪಿ ಅವ್ರಿಗೆ. ಹಿಂದುಳಿದವ್ರಿಗೆ ಧ್ವನಿ ಕೊಟ್ಟಿದ್ದು ಯಾವ್ದಾದ್ರು ರಾಷ್ಟ್ರೀಯ ಪಕ್ಷ ಇದ್ರೆ ಅದು ಭಾರತೀಯ ಜನತಾ ಪಕ್ಷ. ಇವತ್ತು ಈ ದೇಶದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಹಿಂದುಳಿದ ಜನಾಂಗದವರು. ಅವ್ರಿಗೆ ಧ್ವನಿ ಕೊಟ್ಟಿರೋದು, ನ್ಯಾಯ ಕೊಟ್ಟಿರೋದು, ಅಧಿಕಾರ ಕೊಟ್ಟಿರೋದು ಭಾರತೀಯ ಜನತಾ ಪಕ್ಷ. ನಮಗೆ ನಿಮ್ಮ ಅಧಿಕಾರದ ಮೇಲೆ ಹೊಟ್ಟೆ ಉರಿ ಇಲ್ಲ, ನಿಮ್ಮ ಲೂಟಿ ಮೇಲೆ ರಾಜ್ಯನ ಅಧೋಗತಿ ತಳ್ತಾ ಇದ್ದೀರಾ, ರಾಜ್ಯನ ಲೂಟಿ ಮಾಡ್ತಾ ಇದ್ದೀರಾ, ರಾಷ್ಟ್ರ ರಾಜ್ಯನ ಭ್ರಷ್ಟಾಚಾರಿಗಳ ಹಗರಣ ಮಾಡ್ತಾ ಇದ್ದೀರಾ. ಅಭಿವೃದ್ಧಿ ಶೂನ್ಯ, ಲೂಟಿ ಹಂಡ್ರೆಡ್ ಪರ್ಸೆಂಟ್. ಅದಕ್ಕೋಸ್ಕರ ನಮ್ಮ ಪ್ರತಿಭಟನೆ. ತನಿಖೆ ಕೊಡಿ, ನೀವು ನ್ಯಾಯಯುತವಾಗಿದ್ರೆ ಸಿಬಿಐ ತನಿಖೆ ಕೊಡಿ, ಮೂಡ ಹಗರಣನ ಸಿಬಿಐ ತನಿಖೆಗೆ ಒಪ್ಪಿಸಿ, ನಾವು ತಯಾರಿದ್ದೀವಿ. ತಪ್ಪು ಇದ್ರೆ ಯಾರಿಗಾರು ಶಿಕ್ಷೆ ಆಗ್ಲಿ. ನಾಳೆ ಸೋಮವಾರ ವಿಧಾನಸಭೆ ಪ್ರಾರಂಭ ಆಗ್ತಾ ಇದೆ. ಫ್ರೀಡಂ ಪಾರ್ಕ್ ನಿಂದ ಸಾವಿರಾರು ಜನ ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಫ್ರೀಡಂ ಪಾರ್ಕ್ ಇಂದ ಬೆಂಗಳೂರಿನ ಎಲ್ಲ ರಾಜ್ಯದ ಎಲ್ಲ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ನಾವು ಮೆರವಣಿಗೆಯ ಮೂಲಕ ವಿಧಾನಸೌಧ ಮುತ್ತಿಗೆ ಕಾರ್ಯಕ್ರಮ ಹಾಕೊಳ್ತಾ ಇದ್ದೀವಿ. ನೀವು ಮೈಸೂರು ಚಲೋ ಕಾರ್ಯಕ್ರಮನ ತಡಿಬಹುದು, ವಿಧಾನಸೌಧ ಚಲೋ ಕಾರ್ಯಕ್ರಮನ ನಿಮ್ ಕೈಲಿ ತಡೀಕ ಆಗಲ್ಲ. ಪ್ರತಿಭಟನೆಗೆ ಅವಕಾಶ ಕೊಡ್ಬೇಕಾಗಿತ್ತು. ಇದ್ರ ವಿರುದ್ಧ ಏನ್ ಮಾಡಿದ್ರಿ ನೀವು? ಕಾಂಗ್ರೆಸ್ ಕಾರ್ಯಕರ್ತ ಎತ್ಕಟ್ಟಿ ಅವ್ರ ಪ್ರತಿಭಟನೆಗೆ ಬಂದ್ರೆ ನೀವು ಪ್ರತಿಭಟನೆಗೆ ಹೋಗಿ ಅಂತ ಹೇಳಿದ್ದೀರಾ. ನಾಚಿಕೆ ಆಗಲ್ವಾ ನಿಮ್ಮ ಆಡಳಿತಕ್ಕೆ? ನಾಚಿಕೆ ಆಗಲ್ವಾ ನಿಮ್ ಸರ್ಕಾರಕ್ಕೆ? ಪ್ರತಿಭಟನೆ ಮಾಡ್ಲಿ, ಹಕ್ಕೋದು ಜನಸಾಮಾನ್ಯರ ಹಕ್ಕು ಪ್ರತಿಭಟನೆ ಮಾಡಕ್ಕೆ. ಏನಾದ್ರೂ ಅನ್ಯಾಯ ಆದಾಗ ಸಂವಿಧಾನದಲ್ಲಿ ನಮ್ಗೆ ಅವಕಾಶ ಕೊಟ್ಟಿದ್ದಾರೆ, ಪ್ರತಿಭಟನೆ ಮಾಡಿ ನಿಮ್ಮ ಹಕ್ಕುಗಳನ್ನ ನೀವು ಪ್ರತಿಪಾದಿಸಿ ಅಂತ. ಈ ದೇಶಕ್ಕೆ ಸ್ವತಂತ್ರ ತರಬೇಕಾದ್ರೆ ಪ್ರತಿಭಟನೆ ಮೂಲಕನೇ ನಾವು ಸ್ವತಂತ್ರ ತಂದಿದ್ದು. ಹಾಗಾಗಿ ಪ್ರತಿಭಟನೆ ನಮ್ಮ ಹಕ್ಕು. ಮೈಸೂರು ಚಲೋ ಕಾರ್ಯಕ್ರಮ ಮಾಡ್ತಾರೆ, ತಡಿತಾರೆ. ಇವತ್ತು ಪೊಲೀಸ್ನವರು ಎಷ್ಟು ದಬ್ಬಾಳಿಕೆ ದೌರ್ಜನ್ಯ ಮಾಡಿಸ್ತಾ ಇದ್ದಾರೆ ಸರ್ಕಾರ. ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾರೆ? ಸರ್ಕಾರ ಸೂಚನೆ ಪಾಲಿಸದೆ ಮಾಡ್ಬೇಕು ಅಧಿಕಾರಿಗಳು. ಅದಕ್ಕೋಸ್ಕರ ಈಗ ತಡಿತಾ ಇದ್ದಾರೆ. ಆದ್ರೂ ನಮ್ಮ ಕ್ಷೇತ್ರದಿಂದ ಸುಮಾರು ಆ ಅರವತ್ತು ಎಪ್ಪತ್ತು ಕಾರು ಬೆಳಗ್ಗೆನೆ ಬಿಟ್ಟಿದ್ದಾರೆ. ಬೆಳಗ್ಗೆ ಬಿಟ್ಟು ನಿಮಿಷಾಂಬ ದೇವಿ ದರ್ಶನ ಮಾಡ್ಕೊಂಡು ಹೋಗ್ಬೇಕು ಅಂತೇಳಿ ತೀರ್ಮಾ ತೀರ್ಮಾನ ಮಾಡಿದ್ದಾರೆ. ನಾವು ಅವ್ರಿಗೆ ಸೂಚನೆ ಕೊಟ್ಟಿದ್ದೀವಿ, ನಾವ್ ಯಾವ್ದೋ ದೇವಸ್ಥಾನಕ್ಕೆ ಹೋಗ್ತಿದ್ರಿ, ನೆಂಟ ಮನೆಗೆ ಹೋಗ್ತಿದ್ರಿ ಅಂತೇಳಿ ಬಿಜೆಪಿ ಆ ಮುತ್ತಿಗೆನ ತಡೆಯಲಿಕ್ಕೆ ಇವ್ರ ಕೈಲಿ ಸಾಧ್ಯ ಇಲ್ಲ. ನಮ್ ಪಕ್ಷ ಶ್ರೀನಗರದಲ್ಲಿ ಲಾಲ್ ಚೌಕದಲ್ಲಿ ರಾಷ್ಟ್ರಧ್ವಜ ಹಾರಿಸ್ಬೇಕು ಅಂತ ಹೋದಾಗ ಅನೇಕರನ್ನ ತಡೆದಿದ್ರು. ಆದ್ರೂ ನಮ್ಮ ಹೋರಾಟ ಬಿಟ್ಟಿರ್ಲಿಲ್ಲ. ಎಪ್ಪತ್ತೈದು ವರ್ಷಗಳ ನಂತರ ಲಾಲ್ ಚೌಕದಲ್ಲಿ ಮತ್ತೆ ರಾಷ್ಟ್ರೀಯ ಧ್ವಜನ ಹಾರಿಸಿ ಇವತ್ತು ಶ್ರೀನಗರ ನಾವು ವಶಪಡಿಸಿಕೊಂಡ ಕಾರಣ ಭಾರತೀಯ ಜನತಾ ಪಕ್ಷದ ಹಿರಿಯರು, ಭಾರತೀಯ ಜನತಾ ಪಕ್ಷದ ಮುಖಂಡರು. ಹಾಗಾಗಿ ನಮ್ಮ ಹೋರಾಟನ ಒಂದು ದಿವಸ ತಡೆಯಕ್ಕಾಗಲ್ಲ, ನಿರಂತರವಾಗಿ ನಾವು ಹೋರಾಟ ಮಾಡ್ತೀರಿ. ಈ ಆಡಳಿತಕ್ಕೆ, ಈ ಸರ್ಕಾರಕ್ಕೆ ಚೀಮಾರಿ ಹಾಕಿದ್ರು ಅವ್ರಿಗೆ ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಇಲ್ಲ. ಅಧಿಕಾರಕ್ಕೋಸ್ಕರ ಕಿತ್ತಾಡ್ಕೊಂಡು ದಿನ ಬೆಳಗ್ಗೆ ಮೂರು ಡಿ ಸಿ ಎಂ ಬೇಕು, ಇಬ್ಬರು ಸಿ ಎಂ ಬೇಕು, ಈ ಸಿ ಎಂ ತೆಗಿಬೇಕು, ನೆಕ್ಸ್ಟ್ ಇನ್ನೊಬ್ಬ ಸಿ ಎಂ ಮಾಡ್ಬೇಕು, ಈ ರೀತಿ ಕಚ್ಚಾಟದಲ್ಲಿ ಮುಂದೆ ಬರ್ತಿರೋ ಬರಲ್ವೋ, ಈ ಸಾರಿ ಎಷ್ಟ್ ಸಿಗ್ತದೋ ಅಷ್ಟು ಲೂಟಿ ಮಾಡೋಣ ಅಂತ ಹೇಳಿ ಲೂಟಿ ಮಾಡ್ತಾ ಇದಾರೆ. ಈ ಪ್ರತಿಭಟನೆ ಮತ್ತೆ ಮೈಸೂರು ಚಲೋ ಕಾರ್ಯಕ್ರಮನ ಪೊಲೀಸ್ ಮೂಲಕ ತಡೆಯಕ್ಕೆ ಸರ್ಕಾರ, ಹೇಳಿ ಸರ್ಕಾರ ಪ್ರಯತ್ನ ಪಟ್ಟಿದೆ. ಇದನ್ನ ನಾವು ಖಂಡಿಸ್ತೀವಿ. ಪೊಲೀಸರು ಏನ್ ಮಾಡ್ಬೋದು? ನಾವು ಅನೇಕ ಹೋರಾಟ ಮಾಡಿದ್ದೀವಿ, ಜೈಲ್ಗೆ ಹೋಗಿದ್ದೀವಿ, ಹೋರಾಟ ಮಾಡಿದ್ದೀವಿ, ಜೈಲ್ಗೆ ಹೋಗಿದ್ದೀವಿ. ಆದ್ರೆ ನಮ್ಮ ಕಾರ್ಯಕರ್ತರು ಎದೆಗುಂದಲ್ಲ, ಮತ್ತೆ ಹೋರಾಟ ಮುಂದುವರಿಸ್ತೀವಿ. ಈ ಕಾರ್ಯಕ್ರಮಕ್ಕೆ ತಡೆದಿದ್ದಕ್ಕೆ ಈ ಸರ್ಕಾರಕ್ಕೆ, ಕೆಟ್ಟ ಸರ್ಕಾರಕ್ಕೆ ಧಿಕ್ಕಾರ ಹಾಕ್ತೀರಿ. ಜನ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಹೋಗಲೇಬೇಕು, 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 ಹೋಗಲೇಬೇಕು. ಚಲೋ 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 ಚಲೋ. ಮೂಡಾಗೆ ಮುತ್ತಿಗೆ, ಮೂಡಾಗೆ ಮುತ್ತಿಗೆ, ಮೂಡಾಗೆ ಮುತ್ತಿಗೆ. ಮುಖ್ಯಮಂತ್ರಿ ಕೆಳಗಿಳಿಯಲೇಬೇಕು. ಮುಖ್ಯಮಂತ್ರಿ, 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 ಮುಖ್ಯಮಂತ್ರಿ. ತೊಲಗಲಿ, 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 ತೊಲಗಲಿ. ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.